ಆತ್ಮೀಯ ಎಲ್ಲ ಶಿಕ್ಷಕರೇ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಮತ್ತೆ ಕರ್ನಾಟಕ ಸರ್ಕಾರದ ಎಲ್ಲ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಗಳನ್ನ ನಿಮ್ಗೆ ಸಿಗ್ಬೇಕು ಅಂತಂದ್ರೆ Telegram group ಇದೆ, ಮತ್ತೆ WhatsApp group ಇದೆ. ಅಲ್ಲಿ ಎಲ್ಲರೂ ಏನಪ್ಪಾ ಅಂದ್ರೆ ಜಾಯಿನ್ ಆಗ್ಬೋದು. ಬಹಳ ವರ್ಷಗಳಿಂದ ಸರಿಸುಮಾರು 2ರಿಂದ 3 ವರ್ಷಗಳ ಕಾಲ ಈ ಪಿಯು ಉಪನ್ಯಾಸಕರ ನೇಮಕಾತಿ ಏನಪ್ಪಾ ಅಂದ್ರೆ ಬಹಳಷ್ಟು ಪೆಂಡಿಂಗ್ ಉಳಿದಿದೆ. ಅದು ಬೇರೆ ಬೇರೆ ಕಾರಣಕ್ಕಾಗಿ ಪೆಂಡಿಂಗ್ ಉಳಿದಿದೆ. ಆದ್ರೆ ಇವಾಗ ಈ ಪಿಯು ಉಪನ್ಯಾಸಕರ ನೇಮಕಾತಿ ಯಾರೆಲ್ಲ ಸಿದ್ಧತೆಯನ್ನು ನಡೆಸ್ತಾ ಇದ್ರಲ್ಲ, ಅವರಿಗೆ ಇದೊಂದು ಗುಡ್ ನ್ಯೂಸ್ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂತಂದ್ರೆ ಆಲ್ಮೋಸ್ಟ್ 100ಕ್ಕೆ 95% ಏನಪ್ಪಾ ಅಂದ್ರೆ ಈ ಸಿದ್ಧತೆ ಅಂತಿಮಗೊಂಡಿದೆ. ಲಾಸ್ಟ್ ಹಿಂದಿನ ದಿನ ನಾವು ಏನಪ್ಪಾ ಅಂದ್ರೆ ನಿನ್ನೆ ದಿನ ಆ ಡಿಪಾರ್ಟ್ಮೆಂಟ್ಗೆ ಏನ್ ಭೇಟಿ ಕೊಟ್ಟಿದ್ದೀವಿ, ಮೇಡಮ್ ಅವ್ರ ಹತ್ರ ಏನಪ್ಪಾ ಅಂದ್ರೆ ಇದ್ರ ಬಗ್ಗೆ ಸುದೀರ್ಘವಾಗಿ ಏನಪ್ಪಾ ಅಂದ್ರೆ ಚರ್ಚೆಯನ್ನ ಮಾಡಿದ್ದೀವಿ. ಎಲ್ಲ ಅಂದ್ರೆ ಈಗ ಪಿಯು ಮಂಡಳಿ ಆಗಿರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಸೆಕ್ಷನ್ ಆಫೀಸರ್ ಆಗಿರ್ಬೋದು, ಎಲ್ಲರನ್ನೂ ಕೇಳಿದಾಗ ಎಲ್ಲ ಒಂದು ಅಂದ್ರೆ ಇದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸಿದ್ಧತೆಗಳು ಅಂತಿಮಗೊಂಡಿದೆ. ಇನ್ನೊಂದು ಏನಪ್ಪಾ ಅಂದ್ರೆ ಬಾಕಿ ಉಳಿದಿದೆ ಅಂತ ಹೇಳಿದ್ದಾರೆ ಮೇಡಮ್ ಅವರು. ಏನು ಅಂತಂದ್ರೆ 881 ಪಿಯು ಉಪನ್ಯಾಸಕರ ನೇಮಕಾತಿಯಲ್ಲಿ ಅಂದ್ರೆ ಈ ಹಿಂದೆ 814 ಪೋಸ್ಟ್ ಇತ್ತು, ಮತ್ತೆ ಪೋಸ್ಟ್ ಗಳನ್ನ ಆಡ್ ಮಾಡಿದ್ದಾರೆ. ಅಂದ್ರೆ ಸಬ್ಜೆಕ್ಟ್ ವೈಸ್ ಏನಪ್ಪಾ ಅಂದ್ರೆ ಅವುಗಳನ್ನ ಡಿವೈಡೇಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಹಿಂದೆನೂ ಮಾಡಿದ್ರು, ಬಟ್ ಮತ್ತೆ ಏನಪ್ಪಾ ಅಂದ್ರೆ ಅವುಗಳು ಸ್ವಲ್ಪ ಕರೆಕ್ಷನ್ ಅನ್ನೋದು ಇರ್ತದಲ್ಲ. ಆ ಕಾರಣಕ್ಕಾಗಿ ಈ ಪ್ರೊಸೆಸ್ ಎಲ್ಲ ಮುಗಿದ ನಂತರ ಮೇಡಮ್ ಅವ್ರ ಹತ್ರ ಈಗ ಆಲ್ರೆಡಿ ಏನಪ್ಪಾ ಅಂದ್ರೆ ಫೈಲ್ ಇರ್ತಕ್ಕಂಥದ್ದು, ಅಂದ್ರೆ ಈ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಫೈಲು ಮಾನ್ಯ ಶಾಲಾ ಶಿಕ್ಷಣ ಸೆಕ್ರೆಟರಿ ಆಗಿರ್ತಕ್ಕಂಥ ರಶ್ಮಿ ಮೇಡಮ್ ಅವ್ರ ಹತ್ರ ಏನಪ್ಪಾ ಅಂದ್ರೆ ಈ ಫೈಲ್ ಇದೆ. ಇನ್ನೇನು ಅವ್ರ ಸಿಗ್ನೇಚರ್ ಒಂದೇ ಏನಪ್ಪಾ ಅಂದ್ರೆ ಬಾಕಿ ಉಳಿದಿದೆ. ನಾವು ಇದೇ ವಿಚಾರವಾಗಿ ನಿನ್ನೆ ಏನಪ್ಪಾ ಅಂದ್ರೆ ಮೇಡಮ್ ಅವ್ರ ಹತ್ರ ಭೇಟಿ ಆಗಿದ್ದೀವಿ. ಅವ್ರು ಹೇಳಿರ್ತಕ್ಕಂಥದ್ದು ಇಷ್ಟೇ, ಇನ್ನು 15ರಿಂದ 20 ದಿನಗಳ ಒಳಗಾಗಿ ನಾವು ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹುತೇಕ ಏನಪ್ಪಾ ಅಂದ್ರೆ ಇದು ಡಿಸೆಂಬರ್ ಒಳಗಾಗಿನ, ಅಂದ್ರೆ ಡಿಸೆಂಬರ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕ್ ಈ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಇದಕ್ಕಿರ್ತಕ್ಕಂಥ ಯಾವುದೇ ಪ್ರಾಬ್ಲಮ್ಸ್ ಇವಾಗಿಲ್ಲ. ಬಹಳಷ್ಟು ನಾವೆಲ್ಲ ಈ ಮಂಡಳಿ, ಈ ಪಿಯು ಮಂಡಳಿ ಆಗಿರ್ಬೋದು ಅಥವಾ ಮತ್ತೆ ಈ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಸೆಕ್ಷನ್ ಆಗಿರ್ಬೋದು, ಸೆಕ್ಷನ್ ಆಫೀಸರ್ ಆಗಿರ್ಬೋದು, ಅಂಡರ್ ಸೆಕ್ರೆಟರಿ ಆಗಿರ್ಬೋದು, ಎಲ್ಲರೂ ಏನಪ್ಪಾ ಅಂದ್ರೆ ಚರ್ಚೆ ಮಾಡಿದ್ವಿ. ಇದ್ರ ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲರೂ ಏನಪ್ಪಾ ಅಂದ್ರೆ ಫೈನಲ್ ಆಗಿ ನಾವು ಫೈಲ್ ಕಳಿಸಿದೀವಿ, ಈ ರಿಕ್ರೂಟ್ಮೆಂಟ್ 100% ಈ ಡಿಸೆಂಬರ್ ದಲ್ಲಿ ಆಗತ್ತೆ ಅನ್ನುವಂತ ವಿಚಾರವನ್ನೇ ಹೇಳಿದ್ದಾರೆ ಹೊರತು ಇನ್ನೂ ಡಿಲೇ ಆಗತ್ತೆ ಅನ್ನುವಂಥದ್ದು ಯಾವುದೇ ಮಾಹಿತಿ ಇಲ್ಲ. ಮತ್ತೆ ಮೇಡಮ್ ಅವರು ಖುದ್ದಾಗೆ ಯಾರ ಎಕ್ಸಾಮ್ ಇದನ್ನ ಯಾರು ಫೈನಲ್ ಮಾಡ್ಬೇಕು ಅವರೇ ಏನಪ್ಪಾ ಅಂದ್ರೆ ಖುದ್ದಾಗಿ ಹೇಳಿರ್ತಕ್ಕಂಥದ್ದು 15ರಿಂದ 20 ದಿನ ಬೇಕು ನಮ್ಗೆ, ಅಷ್ಟೆಲ್ಲ ನಾವು ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹಳ ಸಂತೋಷ ಅನ್ಸುತ್ತೆ.
ಈ ಯಾರೆಲ್ಲ ಪಿಯು ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ತಯಾರಿಯನ್ನ ಮಾಡ್ಕೋತಾ ಇದ್ರಿ, ಸೊ ಯಾವುದೇ ಕಾರಣಕ್ಕೂ ನೀವು ನೆಗ್ಲೆಕ್ಟ್ ಮಾಡಬೇಡಿ. ಯಾಕಂದ್ರೆ ಸ್ವಲ್ಪ ಇದಕ್ಕ ಬಹಳಷ್ಟು ಪ್ರಿಪರೇಷನ್ ಬೇಕಾಗತ್ತೆ, ಯಾಕಂದ್ರೆ ಕಾಂಪಿಟೇಷನ್ ಬಹಳ ಇರುತ್ತೆ ಇದಕ್ಕ. ಸೊ ಪ್ರಿಪರೇಷನ್ ಆರಂಭ ಮಾಡಿ. ನಿಮ್ಗೆ ಡಿಸೆಂಬರ್ ತಿಂಗಳಲ್ಲಿ ಈ ಪಿಯು ಉಪನ್ಯಾಸಕರ ನೇಮಕಾತಿ ಸೊ ಅಂತಿಮವಾಗಿ ನೋಟಿಫಿಕೇಶನ್ ಆಗುತ್ತೆ. ಇದರಲ್ಲಿ ಯಾವ್ದೇ ರೀತಿ ಸಂಶಯನೇ ಬೇಡ ನಿಮ್ಗೆ. ಮತ್ತೆ ಇನ್ನ ಯಾವ್ದು ಜವಾಬ್ದಾರಿ ಅಂದ್ರೆ ಈ ಪರೀಕ್ಷಾ ಜವಾಬ್ದಾರಿನ ಇದು ಏನು ಮೇಡಮ್ ಅವ್ರು KA ಕಳಿಸ್ತಾರ ಅಥವಾ KPSC ಕಳಿಸ್ತಾರ ಅಂತಂದ್ರೆ, ಸೊ ಫೈನಲ್ ಆಗಿ ಅದನ್ನು ಮಾಡಿದ್ದಾರೆ. ಕೆಇಗೆ ಕರ್ನಾಟಕ ಎಜುಕೇಶನ್ ಬೋರ್ಡ್ ಏನಿದೆಯಲ್ಲ, ಸೊ ಅದಕ್ಕ ಇದು ಎಕ್ಸಾಮಿನೇಷನ್ ಅಥಾರಿಟಿ ಏನಿದೆಯಲ್ಲ ಅದಕ್ಕೆ ಏನಪ್ಪಾ ಅಂದ್ರೆ ಈ ಪರೀಕ್ಷಾ ಜವಾಬ್ದಾರಿನ ಕಳಿಸ್ತಾ ಇದ್ದಾರೆ. ಅಂದ್ರೆ ಪರೀಕ್ಷೆಯನ್ನ ಮಾಡ್ತಕ್ಕಂಥದ್ದು KA. So ಬಹಳ ಏನಪ್ಪಾ ಅಂದ್ರೆ ಇದ್ರಲ್ಲೂ ನಮ್ಗೆ ಈ ಯಾರು 881ರಲ್ಲಿ ಪಿಯು ಉಪನ್ಯಾಸಕರ ನೇಮಕಾತಿಗೆ ಸಿದ್ಧತೆಯನ್ನು ಮಾಡ್ತಾ ಇದ್ರಿ, ಇದು ಒಂದ್ ಏನಪ್ಪಾ ಅಂದ್ರೆ ನಿಮ್ಗೆ ಖುಷಿ ಕೊಡ್ತಕ್ಕಂಥ ವಿಚಾರ. KPSC ಆದ್ರೂ ಏನಾದ್ರು ಕಳಿಸಿದ್ದೆ ಆದ್ರೆ ಸೊ ಅದೊಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಭ್ರಷ್ಟಾಚಾರ ಎಲ್ಲವೂ ಏನಪ್ಪಾ ಅಂದ್ರೆ ಇರ್ತಕ್ಕಂಥದ್ದು, ನಿಮ್ಗೆ ಹುದ್ದೆ ಸಿಗತ್ತೆ ಅನ್ನೋದು ಯಾವ್ದೇ ರೀತಿ ಖಾತ್ರಿ ಇಲ್ಲ. ಬಟ್ ಕೆ ಅಲ್ಲಿ ನೀವೇನಪ್ಪಾ ಅಂದ್ರೆ 100% ಹುದ್ದೆಯನ್ನ ತೆಗೆದುಕೊಳ್ಬಹುದು, ಯಾಕಂದ್ರೆ ಅದಕ್ಕೆ ಅವಕಾಶ ಮಾಡಿ ಕೊಡೋದಿಲ್ಲ ಅದು ಕೆಗೆ. ಸೊ ಹಿಂಗೆ ಈ ರೀತಿ ಎಕ್ಸಾಮಿನೇಷನ್ ಅಥಾರಿಟಿ ಕೆ ಬಂದಿದೆ. ಇನ್ನ ಇದಾದ್ಮೇಲೆ ಇನ್ನ ಸಿಲೆಬಸ್ ಏನಿರ್ಬೋದು ಅಂತಂದ್ರೆ KPSC ದಾದ್ರೆ ಅದು ಸ್ವಲ್ಪ ಬೇರೆ ಬೇರೆ ಸಿಲೆಬಸ್ ಅನ್ನು ನಾವು ನಿರೀಕ್ಷೆ ಮಾಡಬಹುದು. ಬಟ್ KA syllabus 100% ಹೇಳ್ತಾ ಇದ್ದೀನಿ, KA syllabus ಒಂದು ಜನರಲ್ ಪೇಪರ್ ಇರ್ತದ. ಅಂದ್ರೆ ಜನರಲ್ ಎಲ್ಲ ಬಂತು, JK ಬಂತು, ಹಿಸ್ಟ್ರಿ ಬಂತು, ಜಾಗ್ರಫಿ ಬಂತು, IC ಬಂತು, ಸೈನ್ಸ್ ಬಂತು, ಎಲ್ಲವೂ ಏನಪ್ಪಾ ಅಂದ್ರೆ ಸೇರಿಸಿ ಒಂದ್ ಜನರಲ್ ಪೇಪರ್ ಇರ್ತದ. ಇನ್ನೊಂದ್ ಪೇಪರ್ ಏನಪ್ಪಾ ಅಂದ್ರೆ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಂತೆ ಸಬ್ಜೆಕ್ಟ್ ಪೇಪರ್ ಏನಪ್ಪಾ ಅಂದ್ರೆ ಅದು ನಡೆಸ್ತದ. ಈ ಹಿಂದೆ ಇದೇ ರೀತಿನೇ ಏನಪ್ಪಾ ಅಂದ್ರೆ ಪರೀಕ್ಷೆನ ಅದು ನಡೆಸಿದೆ. ಹಾಗಾಗಿ ಯಾರೆಲ್ಲ ನೀವು ಬಹುತೇಕ 80-100 80-100 ಏನಪ್ಪಾ ಅಂದ್ರೆ ಒಂದ್ ಸಬ್ಜೆಕ್ಟ್ ಗೆ ಈ ಪೋಸ್ಟ್ಗಳು ಹಂಚಿಕೆ ಆಗಿದೆ. ಆಲ್ಮೋಸ್ಟ್ ಇನ್ನೇನು ಹೊರ ಬರಬೇಕು. ಮತ್ತೆ ಇದಕ್ಕೆ C&R ಆಗತ್ತೆ, C&R ಸಲುವಾಗಿ ವೇಟ್ ಮಾಡ್ಬೇಕು ಅನ್ನುವಂಥದ್ದು ಯಾವ್ದು ಇಲ್ಲ. ಅದಕ್ಕೆ ನಾವೆಲ್ಲ ನಿನ್ನೆ ಕೇಳಿ ಬಂದೀವಿ. ಇದಕ್ಕೆ ಆಲ್ರೆಡಿ ಏನಪ್ಪಾ ಅಂದ್ರೆ ಹಿಂದಿನ C&R ಆಗಿದೆ. ಬಹಳ ಪೆಂಡಿಂಗ್ ಇರ್ತಕ್ಕಂಥ ನೇಮಕಾತಿ ಇದು. ಇದು ಇದು ತುಂಬಾ ದಿನಗಳಿಂದ ಪೆಂಡಿಂಗ್ ಇದೆ. ಹಾಗಾಗಿ ಈ ನೇಮಕಾತಿ ಬಗ್ಗೆ ಯಾವ್ದೇ ರೀತಿ ಡೌಟ್ ಬೇಡ. ಸೊ ಈ ನೇಮಕಾತಿ 15ರಿಂದ 20 ದಿನಗಳ ಒಳಗಾಗಿ ಏನಪ್ಪಾ ಅಂದ್ರೆ ಇದು ನೋಟಿಫಿಕೇಶನ್ ಆಗುವಂತ ಎಲ್ಲ ಸಾಧ್ಯತೆಗಳಿದೆ. ನಿಮ್ಗೆ ಸಬ್ಜೆಕ್ಟ್ ಗೆ ಒಂದ್ ಪೇಪರ್ ಇರುತ್ತೆ, ಒಂದು ಜನರಲ್ ಪೇಪರ್ ಇರುತ್ತೆ, ಒಂದು ಸಬ್ಜೆಕ್ಟ್ ಪೇಪರ್ ಇರುತ್ತೆ. ಸೊ ಅದಕ್ಕ ತಯಾರಿಯನ್ನ ಮಾಡ್ಕೊಳ್ರಿ, ಯಾವ್ದೇ ರೀತಿ ಗೊಂದಲಗಳನ್ನ ಉಂಟು ಮಾಡ್ಕೋಬೇಡಿ. ಮತ್ತೆ ಸಾಕಷ್ಟು ಮಾಹಿತಿಯನ್ನ ಇದ್ರ ಮುಂದೆ ಅಪ್ಡೇಟ್ ನಾನು ಕೊಡ್ತೀನಿ. ಮುಂಬರ್ತಕ್ಕಂಥ ದಿನಗಳಲ್ಲಿ ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಏನಪ್ಪಾ ಅಂದ್ರೆ ಹೇಳೋದಿದೆ. ಮತ್ತೆ ಕ್ಲಾಸು ಏನಪ್ಪಾ ಅಂದ್ರೆ ನಾವು ಆರಂಭ ಮಾಡೋರು ಇದ್ರ ಮೇಲೆ ಆರಂಭ ಮಾಡೋರು ಇದೀವಿ. ಸೊ ನಿಮ್ಗೆ ಕ್ಲಾಸ್ ಬೇಕಾದ್ರೆ ಇಂಟ್ರೆಸ್ಟ್ ಇದ್ರೆ ತೆಗೆದುಕೊಳ್ಬಹುದು. ಮತ್ತೆ ಈ ಮಾಹಿತಿ ಇಲ್ಲಿಗೆ ಅಂತೇಳಿ ಮುಗಿಬೇಡಿ. PU ನಿಮ್ ಅದು ಅಪ್ಡೇಟ್ ಎಲ್ಲೆಲ್ಲಿ ಹೋಗುತ್ತಲ್ಲ ಫೈಲು, ಅಲ್ಲಿ ಏನಪ್ಪಾ ಅಂದ್ರೆ ನಾವು ಫಾಲೋ ಅಪ್ ಮಾಡ್ತಾನೆ ಇರ್ತೀವಿ. 2-3 ದಿನ ಆದ್ರೆ ಸಾಕು, ನಾವು ಏನಪ್ಪಾ ಡಿಪಾರ್ಟ್ಮೆಂಟ್ ಹೋಗ್ತೀವಿ. ಈ ಮಾಹಿತಿ ಏನಪ್ಪಾ ಅಂದ್ರೆ ಎಲ್ಲರಿಗೂ ಅನುಕೂಲ ಆಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದ್ರೆ ತುಂಬಾ ವರ್ಷಗಳಿಂದ ಬಹಳಷ್ಟು ಅಸ್ಪಿರೆಂಟ್ ಕಾಯ್ತಾ ಇದ್ರಿ. ಅದಕ್ಕೆ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಧನ್ಯವಾದಗಳು.